Koppal ಜಿಲ್ಲೆ ಕುಕನೂರು ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗ್ತಾ ಇದ್ದು, ಮಳೆ ಚೆನ್ನಾಗಿ ಆಗ್ತಿರೋದ್ರಿಂದ ರೈತನ ಮೊಗದಲ್ಲಿ ಉತ್ತಮ ಫಸಲು ಬರುವ ಭರವಸೆ ಮೂಡ್ತಿದೆ. ಒಂದೆಡೆ ಉತ್ತಮ ಮಳೆ, ಆದ್ದರಿಂದ ಕುಕನೂರಿನ ಬಹುತೇಕ ಅವೈಜ್ಞಾನಿಕ ಚರಂಡಿಗಳು ಅವ್ಯವಸ್ಥೆಗೆ ಮಾದರಿಯಾಗಿದ್ದು ನಾನಾ ಅವಾಂತರಗಳಿಗೆ ಕಾರಣವಾಗಿದೆ. ಸರಾಗವಾಗಿ ಹರಿಯದ ನೀರು, ತುಂಬಿ ತುಳುಕಾಡುವ ತ್ಯಾಜ್ಯ, ಹೀಗೆ ನಾನಾ ಚರಂಡಿಗಳು ದುರಸ್ತಿ ಇದೆ. ಕುಕನೂರಿನ ಮುಖ್ಯ ರಸ್ತೆ ವೀರಭದ್ರಪ್ಪ ವೃತ್ತದಿಂದ ಮಹಾಮಯ ತೇರಿನವರೆಗೂ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಚರಂಡಿಗಳ ಅವೈಜ್ಞಾನಿಕ ಕಾಮಗಾರಿಯಿಂದ ರಸ್ತೆಯಲ್ಲಿ ಮಳೆ ನೀರು ನಿಂತಿದ್ದು ವಾಹನ ಸವಾರರು ಪರದಾಡ್ತಿದ್ದಾರೆ. ಪ್ರತಿ ಬಾರಿ ಮಳೆ ಸುರಿದಾಗಲೂ ಇದೇ ರೀತಿಯ ಸಮಸ್ಯೆ ಎದುರಾಗ್ತಿದೆ. ಚರಂಡಿಯ ನೀರು ಮತ್ತು ತ್ಯಾಜ್ಯ ವಸ್ತುಗಳು ಅಂಗಡಿ ಮತ್ತು ಮನೆಗಳಿಗೆ ನುಗ್ಗುವ ಪರಿಸ್ಥಿತಿ ಬರ್ತಿದ್ದು, ಇತ್ತ ಪಟ್ಟಣ ಪಂಚಾಯಿತಿ ಅಧಿಕಾರಿ ವರ್ಗದವರಿಗೂ ಕಣ್ಣು ಕಾಣ್ತಿದ್ರೂ ಗೊತ್ತಿಲ್ಲದ ಹಾಗೆ ಇದ್ದಾರೆ. ಇದರಿಂದ ಸಾರ್ವಜನಿಕರು ಹಾಗೂ ವಾಹನ ಸವಾರರು ಪರದಾಡುವಂತಾಗಿದೆ. ಹೀಗಾಗಿ ಅಲ್ಲಿನ ಸ್ಥಳೀಯರು ಈ ಒಂದು ವಿಷಯದ ಕುರಿತು ಆರೋಪವನ್ನು ಮಾಡ್ತಾ ಇದ್ದು, ವರದಿಯನ್ನು ವೀಕ್ಷಿಸಿದ ನಂತರ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇನ್ನು ಮುಂದಾದರೂ ಕ್ರಮ ಕೈಗೊಳ್ತಾರಾ ಕಾದ್ ನೋಡಬೇಕಿದೆ. Chennaiah Hiremath, NKS TV4, Kukanur.